ಚಿನ್ನಯ್ಯ ಬುರುಡೆಯನ್ನ ತಂದಿದ್ದು ಎಲ್ಲಿಂದ ಗೊತ್ತಾ? ಬುರುಡೆ ರಹಸ್ಯದ ಸ್ಫೋಟಕ ಮಾಹಿತಿ ಇದು. Asianet Suvarna News ನಲ್ಲಿ ಎಕ್ಸ್ಕ್ಲೂಸಿವ್ ಆದ ಸುದ್ದಿ ನೋಡ್ತಾ ಇದ್ದೀರಾ. ಚಿನ್ನಯ್ಯ ಕೋರ್ಟ್ಗೆ ತೆಗೆದುಕೊಂಡು ಹೋಗಿ ಕೊಟ್ಟಂತಹ ಬುರುಡೆ ಆತ ಎಲ್ಲಿಂದ ತಂದಿದ್ದ? ಹಾಗಾದ್ರೆ ತಿಮರೋಡಿ ತೋಟದಿಂದ ಬುರುಡೆಯನ್ನ ತಂದನ ಚಿನ್ನಯ್ಯ. ತೋಟದಲ್ಲಿ ಹೂತಿಡಲಾಗಿದ್ದ ಚಿನ್ನಯ್ಯ ತಂದನ ಬುರುಡೆಯನ್ನ. ಎಸ್ಐಟಿ ದಾಳಿ ವೇಳೆ ಸ್ಫೋಟಕವಾದಂತಹ ವಿಚಾರವನ್ನ ಚಿನ್ನಯ್ಯ ಬಾಯ್ಬಿಟ್ಟಿದ್ದಾನೆ. ಚಿನ್ನಯ್ಯ ಮೊದಲಿಗೆ ಒಂದು ಬುರುಡೆಯನ್ನ ತೆಗೆದುಕೊಂಡು ಹೋಗಿ ಕೋರ್ಟ್ಗೆ ಏನ್ ಕೊಟ್ಟ, ಆ ಬುರುಡೆ ಎಲ್ಲಿಂದ ತಂದ ಅನ್ನೋದಕ್ಕೆ ಸಂಬಂಧಪಟ್ಟಂತೆ ಸಹ ಎಸ್ಐಟಿ ವಿಚಾರಣೆ ನಡೆಸ್ತಾ ಇದೆ. ಆಗ ಸ್ಫೋಟಕ ಮಾಹಿತಿ ಹೊರಬಿದ್ದಿದೆ. ಎಸ್ಐಟಿಯಿಂದ ತಿಮರೋಡಿ ಮನೆ ಸರ್ಚ್ ಮಾಡಿದಂತಹ ಸಂದರ್ಭದಲ್ಲಿ ಸ್ಫೋಟಕ ಮಾಹಿತಿ ಸಿಕ್ಕಿದೆ. ತಿಮರೋಡಿ ತೋಟದತ್ತ ಬೆರಳು ತೋರಿಸಿದ್ದಾನೆ ಚಿನ್ನಯ್ಯ. ಮಹೇಶ್ ಶೆಟ್ಟಿ ತಿಮರೋಡಿಗೆ ಸೇರಿದಂತಹ ರಬ್ಬರ್ ತೋಟವನ್ನ ತೋರಿಸಿದ್ದಾನೆ. ರಬ್ಬರ್ ತೋಟದ ಒಂದು ಜಾಗವನ್ನ ಚಿನ್ನಯ್ಯ ತೋರಿಸಿದ್ದಾನೆ. ತೋಟದಿಂದಲೇ ಬುರುಡೆಯನ್ನ ತಂದಿದ್ದಾಗಿ ಹೇಳಿಕೆ ಸಹ ಕೊಟ್ಟಿದ್ದಾರೆ. ಅನುಮಾನಗಳಿಗೆ ಈಗ ಕಾರಣ ಆಗ್ತಿದೆ ಚಿನ್ನಯ್ಯನ ಹೇಳಿಕೆ. ಎಸ್ಐಟಿಯಿಂದ ತಿಮರೋಡಿ ರಬ್ಬರ್ ತೋಟದ ಮಣ್ಣನ್ನ ಸಂಗ್ರಹ ಮಾಡಲಾಗಿದೆ. ಮಣ್ಣು ಸಂಗ್ರಹಿಸಿ ಎಫ್ಎಸ್ಎಲ್ಗೆ ಎಸ್ಐಟಿ ಕಳುಹಿಸಿದೆ. ಎಫ್ಎಸ್ಎಲ್ನಲ್ಲಿರುವಂತಹ ಬುರುಡೆಯಲ್ಲಿನ ಮಣ್ಣಿನ ಕಣಗಳ ಜೊತೆಯಲ್ಲಿ ಪರೀಕ್ಷೆ ಮಾಡಲಾಗಿದೆ. ತೋಟದ ಮಣ್ಣು ಬುರುಡೆಯ ಮಣ್ಣಿನ ಜೊತೆಯಲ್ಲಿ ಹೋಲಿಕೆ ಮಾಡಿ ನೋಡ್ಲಾಗತ್ತೆ. ಒಂದು ವೇಳೆ ಪರೀಕ್ಷೆಯಲ್ಲಿ ಹೋಲಿಕೆ ಸಿಕ್ಕಿದ್ದೆ ಆದ್ರೆ ಸಾಕ್ಷಿಯಾಗಿ ಬಳಕೆ ಮಾಡಿಕೊಳ್ಳಲಾಗತ್ತೆ ಈ ಪ್ರಕರಣದಲ್ಲಿ. ಇದು ಮತ್ತೊಂದು ಸ್ಫೋಟಕವಾದಂತಹ ಸಾಕ್ಷಿ ಆಗತ್ತೆ. ಬುರುಡೆ ಗ್ಯಾಂಗ್ ಷಡ್ಯಂತ್ರಕ್ಕೆ ಸಿಗಲಿದೆ ಸ್ಫೋಟಕವಾದಂತಹ ಸಾಕ್ಷ್ಯ. ಸಾಮಾಜಿಕ ಜಾಲತಾಣದಲ್ಲಿ ವೈರಲ್ ಆಗಿದ್ದಂತಹ ಬುರುಡೆ ವಿಡಿಯೋ. ಆ ಬುರುಡೆ ತಿಮರೋಡಿ ತೋಟದಿಂದ ಹಾಗಾದ್ರೆ ತಂದಿದ್ದ, ತಿಮರೋಡಿ ತೋಟದಲ್ಲೇ ಶೂಟ್ ಮಾಡಿದ್ದ ಆ ವಿಡಿಯೋವನ್ನ ಅನ್ನುವಂಥ ಪ್ರಶ್ನೆಯನ್ನ ಈಗ ಹುಟ್ಟಾಕ್ತಾ ಇದೆ. ಮತ್ತಷ್ಟು ಅನುಮಾನವನ್ನ ಸೃಷ್ಟಿ ಮಾಡ್ತಾ ಇದೆ ಚಿನ್ನಯ್ಯ ತಂದಂತಹ ನಿಗೂಢ ಬುರುಡೆ. ಚಿನ್ನಯ್ಯ ಎಲ್ಲಿಂದ ಬುರುಡೆ ತಂದ ಅನ್ನುವಂತಹ ವಿಚಾರ ಇನ್ನೂ ಸಹ ಕುತೂಹಲ ಕಾರಣ ಆಗ್ತಾ ಇದೆ. ಬೆಳ್ತಂಗಡಿ ಪೊಲೀಸ್ ಠಾಣೆಗೆ ಬಂದ ಮಹೇಶ್ ಶೆಟ್ಟಿ ತಿಮರೋಡಿ. ಪೊಲೀಸರ ಕರ್ತವ್ಯಕ್ಕೆ ಅಡ್ಡಿ ಕೇಸ್ನಲ್ಲಿ ಠಾಣೆಗೆ ಬಂದಿದ್ದಾರೆ ತಿಮರೋಡಿ. ಚಿನ್ನಯ್ಯ ಬರ್ತಿದ್ದ ಕಿಯಾ ಕಾರ್ನಲ್ಲೇ ಮಹೇಶ್ ತಿಮರೋಡಿ ಬಂದಿದ್ದಾರೆ. ಪೊಲೀಸರ ಕರ್ತವ್ಯಕ್ಕೆ ಅಡ್ಡಿಪಡಿಸಿದ ವಿಚಾರಕ್ಕೆ ಸಂಬಂಧಪಟ್ಟಂತೆ ಎಫ್ಐಆರ್ ದಾಖಲಾಗಿತ್ತು. ತಿಮರೋಡಿ ಜೈಲಿನಲ್ಲಿದ್ದಂತಹ ಹಿನ್ನೆಲೆಯಲ್ಲಿ ವಿಚಾರಣೆಗೆ ಹಾಜರಾಗಿರ್ಲಿಲ್ಲ. ಈಗ ವಿಚಾರಣೆಗೆ ಹಾಜರಾಗಿದ್ದಾರೆ. ಅದು ಚಿನ್ನಯ್ಯ ಬರ್ತಾ ಇದ್ದಂತಹ ಕಿಯಾ ಕಾರ್ನಲ್ಲಿಯೇ ತಿಮರೋಡಿ ಬಂದಿರೋದು. ಚಿನ್ನಯ್ಯ ಎಸ್ಐಟಿ ವಿಚಾರಣೆಯನ್ನ ಎದುರಿಸ್ತಾ ಇದ್ದಂತಹ ಸಂದರ್ಭದಲ್ಲಿ, ಅಂದ್ರೆ ಗುಂಡಿ ತೋಡ್ತಾ ಇದ್ರಲ್ಲ ಆ ಸಂದರ್ಭದಲ್ಲಿ ಇದೇ ಕಾರ್ನಲ್ಲಿ ಬರ್ತಾ ಇದ್ದ ಚಿನ್ನಯ್ಯ. ಈಗ ಮಹೇಶ್ ಶೆಟ್ಟಿ ತಿಮರೋಡಿ ಸಹ ಅದೇ ಕಾರ್ನಲ್ಲಿ ಬಂದಿದ್ದಾರೆ. ಪೊಲೀಸರ ಕರ್ತವ್ಯ ಅಡ್ಡಿಪಡಿಸಿದಂತಹ ಕೇಸ್ನಲ್ಲಿ ಎಫ್ಐಆರ್ ಏನಾಗಿತ್ತು ಆ ವಿಚಾರಕ್ಕೆ ಸಂಬಂಧಪಟ್ಟಂತೆ ಇವತ್ತು ತಿಮರೋಡಿ ವಿಚಾರಣೆಗೆ ಹಾಜರಾಗಿರೋದು.
ಪ್ರತಿನಿಧಿ ಭರತ್ರಾಜ್. ಬೆಳ್ತಂಗಡಿ ಪೊಲೀಸ್ ಠಾಣೆಗೆ ತಿಮರೋಡಿ ಅವರು ಬಂದಿದ್ದಾರಂತೆ, ಅದು ಚಿನ್ನಯ್ಯ ಬರ್ತಾ ಇದ್ದಂತಹ ಕಿಯಾ ಕಾರ್ನಲ್ಲೇ ಬಂದಿದ್ದಾರೆ ಅನ್ನುವಂತಹ ಡೀಟೇಲ್ ಸಿಕ್ಕಿದೆ. ಹೆಚ್ಚಿನ ಮಾಹಿತಿ ಏನ್ ಸಿಕ್ಕಿದೆ?
ಪ್ರಗತಿ, ಹೌದು, ಈಗಾಗಲೇ ಬೆಳ್ತಂಗಡಿ ಪೊಲೀಸ್ ಠಾಣೆಗೆ SIT ಕಚೇರಿಯ ಪಕ್ಕದಲ್ಲೇ ಇರುವಂತಹ ಬೆಳ್ತಂಗಡಿ ಪೊಲೀಸ್ ಠಾಣೆಗೆ ಮಹೇಶ್ ಶೆಟ್ಟಿ ತಿಮರೋಡಿ ಆಗಮಿಸಿರುವಂತದ್ದು. ಆ ಚಿನ್ನಯ್ಯ ಬರ್ತಾ ಇದ್ದಂತ ಕಿಯಾ ಕಾರ್ನಲ್ಲಿ ಅವರು ಆಗಮಿಸಿದ್ದಾರೆ. ಈಗಾಗಲೇ ಆ ಠಾಣೆಯ ಒಳಭಾಗಕ್ಕೆ ಹೋಗಿದ್ದಾರೆ. ನನಗೆ ಅನಿಸಿದಂತೆ ಅಂದ್ರೆ ಅನೇಕ ಪ್ರಕರಣಗಳಿದೆ. ಅಂದ್ರೆ ಈ ಒಂದು ಬೆಳ್ತಂಗಡಿ ಪೊಲೀಸ್ ಠಾಣೆಯಲ್ಲಿ ತಿಮರೋಡಿ ವಿರುದ್ಧ ಅನೇಕ ಪ್ರಕರಣಗಳಿರುವಂತದ್ದು. ಅದರಲ್ಲಿ ಒಂದು ಬ್ರಹ್ಮಾವರ ಪೊಲೀಸರು ಏನು ಅರೆಸ್ಟ್ ಮಾಡ್ಲಿಕ್ಕೆ ಹೋದಂತ ಸಂದರ್ಭದಲ್ಲಿ ಕರ್ತವ್ಯಕ್ಕೆ ಅಡ್ಡಿಪಡಿಸಿದಂತ ಪ್ರಕರಣ ಏನ್ ದಾಖಲಾಗಿದೆ. ಬೆಳ್ತಂಗಡಿ ಬ್ರಹ್ಮಾವರ ಠಾಣೆಯ PSI ಕೊಟ್ಟಂತ ಒಂದು ಕೇಸ್ ಏನಿದೆ, ಈ ಕೇಸ್ ಕೂಡ ಇಲ್ಲಿ ವಿಚಾರಣೆ ಹಂತದಲ್ಲಿರುವಂತದ್ದು. ಮಟ್ಟಣ್ಣವರು ಸೇರಿದಂತೆ ಅನೇಕ ಜನರಿಗೆ ಈಗಾಗಲೇ ನೋಟಿಸ್ ಸರ್ವ್ ಆಗಿದೆ. ಅದರಲ್ಲಿ ಅವರು ವಿಚಾರಣೆಗೂ ಕೂಡ ಹಾಜರಾಗಿ ಅವರ ಹೇಳಿಕೆಗಳನ್ನು ದಾಖಲಿಸಿಕೊಂಡು ಹೋಗಿದ್ದಾರೆ. ಈಗ ಅದರ ಜೊತೆಗೆ ಒಂದೆರಡು ಪ್ರಕರಣಗಳು, ಒಂದು ಏಷ್ಯಾನೆಟ್ ಸುವರ್ಣ ನ್ಯೂಸ್ನ ವರದಿಗಾರನ ಮೇಲೆ ನಡೆಸಿದಂತಹ ಹಲ್ಲೆ ಪ್ರಕರಣ, ಈ ಪ್ರಕರಣದಲ್ಲೂ ಕೂಡ ಮಹೇಶ್ ಶೆಟ್ಟಿ ತಿಮರೋಡಿ ವಿರುದ್ಧ ಒಂದು FIR ದಾಖಲಾಗಿರುವಂತದ್ದು. ಅದರಲ್ಲೂ ಕೂಡ ನೋಟಿಸ್ ಅನ್ನು ಸರ್ವ್ ಮಾಡಿದ್ರು. ಆದರೆ ಬೇರೆ ಕಾರಣಗಳಿಂದಾಗಿ ಅವರ ಬೇರೆ ಪ್ರಕರಣದಲ್ಲಿ ತಿಮರೋಡಿ ಬಂಧನ ಆಗಿದ್ದಂತ ಕಾರಣದಿಂದಾಗಿ ಈ ಕೇಸ್ನಲ್ಲಿ ವಿಚಾರಣೆ ಬಾಕಿ ಇತ್ತು. ಆ ಕೇಸ್ನಲ್ಲೂ ಕೂಡ ವಿಚಾರಣೆ ನಡೆಸುವ ಸಾಧ್ಯತೆ ಇದೆ. ಅದರ ಜೊತೆಗೆ ಬೆನಕ ಆಸ್ಪತ್ರೆಯಲ್ಲಿ ಒಂದು ಗುಂಪು ಗಲಾಟೆ ನಡೆದಿತ್ತು. ಅದೇ ಒಂದು ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಯೂಟ್ಯೂಬರ್ಗಳ ಮೇಲೆ ಹಲ್ಲೆ ಆದಂತ ಸಂದರ್ಭದಲ್ಲಿ ಅವರು ಆಸ್ಪತ್ರೆಯಲ್ಲಿ ಇದ್ರು ಅನ್ನುವಂಥ ಕಾರಣಕ್ಕಾಗಿ ಅವರನ್ನ ವಿಚಾರಣೆ ನಡೆಸಲಿಕ್ಕೆ, ಅವರನ್ನ ವಿಚಾರಿಸಲಿಕ್ಕೆ ಹೋದಂತ ಸಂದರ್ಭದಲ್ಲಿ ಅಲ್ಲಿ ಗಲಾಟೆಗಳಾಗಿತ್ತು. ಗಲಾಟೆಗಳು ಸಂಘರ್ಷಗಳಾದಂಥ ಸಂದರ್ಭದಲ್ಲಿ ಆ ಒಂದು ಪ್ರಕರಣದಲ್ಲಿ ಒಂದು ಸುಮೋಟೋ ಪ್ರಕರಣವನ್ನ ಕೂಡ ಬೆಳ್ತಂಗಡಿ ಪೊಲೀಸರು ದಾಖಲು ಮಾಡಿದ್ದಂಥದ್ದು. ಹಾಗಾಗಿ ಈ ಮೂರು ಪ್ರಕರಣಗಳು ಈಗ ಪ್ರೆಸೆಂಟ್ ಈ ಒಂದು ಧರ್ಮಸ್ಥಳ ಶವಾಹುತ ಕೇಸ್ ಮುನ್ನೆಲೆಗೆ ಬಂದ ನಂತರ ಆ ಮೂರು ಪ್ರಕರಣಗಳು ಮಹೇಶ್ ಶೆಟ್ಟಿ ತಿಮರೋಡಿ ಮೇಲೆ ಇರುವಂತಹ ಆರೋಪಗಳು. ಹಾಗಾಗಿ ಈ ಒಂದು ಪ್ರಕರಣದಲ್ಲಿ ವಿಚಾರಣೆಗೆ ನೋಟಿಸ್ಗಳನ್ನು ಕೂಡ ಕೊಡಲಾಗಿತ್ತು. ಆದರೆ ಬ್ರಹ್ಮಾವರ ಕೇಸ್ನಲ್ಲಿ ಅವರು ಅರೆಸ್ಟ್ ಆಗಿದ್ರು. ಅರೆಸ್ಟ್ ಆದ ನಂತರ ಜಾಮೀನಾಗಿತ್ತು. ಜಾಮೀನಾದ ನಂತರ ಅವರು ಮತ್ತೆ ಕಾಣಲಿಕ್ಕೆ ಸಿಕ್ಕಿರಲಿಲ್ಲ. ಈ ಎಲ್ಲ ಘಟನೆಗಳ ನಂತರ, ಹಬ್ಬ ಎಲ್ಲ ಕಳೆದ ನಂತರ ಈಗ ಅವರು ವಿಚಾರಣೆಗೆ ಹಾಜರಾಗಿರುವಂತಹ ಸಾಧ್ಯತೆಗಳಿರುವಂತದ್ದು. ಹಾಗಾಗಿ ತನಿಖಾಧಿಕಾರಿಗಳು ಈ ಎಲ್ಲ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಅವರಲ್ಲಿ ಹೇಳಿಕೆಗಳನ್ನ ಪಡೆದು ಹೇಳಿಕೆಗಳನ್ನ ದಾಖಲಿಸುವಂತ ಸಾಧ್ಯತೆಗಳು ಇದೆ.
ಎಲ್ಲಾ ಪ್ರಕರಣಕ್ಕೆ ಸಂಬಂಧಪಟ್ಟಂತ ವಿಚಾರಣೆ ನಡೆಯುತ್ತಾ ಅಥವಾ ಒಂದೇ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ವಿಚಾರಣೆ ಎದುರಿಸ್ತಾರ ಇವತ್ತು ಭರತ್?
ಇಲ್ಲ, ಈ ಮೂರು ಪ್ರಕರಣಗಳಲ್ಲೂ ಕೂಡ ಅವರ ಹೇಳಿಕೆಗಳನ್ನು ದಾಖಲಿಸುವಂತದ್ದು ಪೊಲೀಸರಿಗೆ ಸಹಜವಾಗಿ ಇದೆ. ಹಾಗಾಗಿ ಇನ್ಸ್ಪೆಕ್ಟರ್ ಮತ್ತು ಸಬ್ ಇನ್ಸ್ಪೆಕ್ಟರ್ ಗ್ರೇಡ್ನ ಅಧಿಕಾರಿಗಳೇ ಇದರ ತನಿಖಾಧಿಕಾರಿಗಳಾಗಿರುವಂತಹ ಕಾರಣದಿಂದಾಗಿ ಮೂರು ಕೇಸ್ಗಳಲ್ಲಿ ಅವರ ಹೇಳಿಕೆಗಳನ್ನು ಪಡ್ಕೊಳ್ಬಹುದು. ಆದರೆ ಒಂದೇ ದಿನದಲ್ಲಿ ಅದೆಲ್ಲವೂ ಕೂಡ ಆಗುತ್ತಾ ಅನ್ನುವಂಥದ್ದು ಗೊತ್ತಿಲ್ಲ. ಆದರೆ ಒಟ್ಟು ಆರಂಭದಲ್ಲಿ ಆದಂಥ ಪ್ರಕರಣಗಳ ಹೇಳಿಕೆಯನ್ನು ಮೊದಲು ದಾಖಲಿಸಿಕೊಂಡು ಮತ್ತೆ ಉಳಿದದನ್ನು ದಾಖಲಿಸಿಕೊಳ್ಳುವಂಥ ಪ್ರಕ್ರಿಯೆಗಳಾಗಬಹುದು. ಅಂದ್ರೆ ಇದನ್ನ ಬಹಳ ಸುದೀರ್ಘವಾದಂಥ ವಿಚಾರಣೆ ಅಂತ ಅಂದ್ಕೊಳ್ಳಿಕ್ಕೆ ಸಾಧ್ಯ ಇಲ್ಲ. ಯಾಕಂದ್ರೆ ಎರಡು ಪ್ರಕರಣಗಳಲ್ಲಿ ಈ ಹಿಂದಿನ ಮಟ್ಟಣ್ಣವರಂತ ಮಟ್ಟಣ್ಣವರು ಇರ್ಬೋದು ಅಥವಾ ಬೇರೆ ಯಾರೋ ಜಯಂತ್ ಟಿ ಇರ್ಬೋದು, ಬೇರೆ ಯಾರೆಲ್ಲ ಬಂದಿದ್ರು ಅವರದನ್ನ ಕೂಡ ಸುದೀರ್ಘ ಗಂಟೆಗಟ್ಟಲೆ ಏನೋ ಅವರ ಹೇಳಿಕೆಗಳನ್ನು ದಾಖಲಿಸಿಕೊಂಡಿಲ್ಲ. ನಿಖರವಾಗಿ ಒಂದು ಪ್ರಕರಣವನ್ನು ಮುಂದುವರಿಸಿಕೊಂಡು ಹೋಗುವ ಕಾರಣಕ್ಕಾಗಿ ಅಲ್ಲಿ ಆರಂಭದ 2 ಕೇಸ್ಗಳಲ್ಲಿ ತನಿಖೆ ದಾಖಲಿಸಿಕೊಳ್ತಾರೆ. ಆದರೆ ಬ್ರಹ್ಮಾವರ ಠಾಣೆಯ ಕರ್ತವ್ಯಕ್ಕೆ ಅಡ್ಡಿಪಡಿಸಿದಂತ ಪ್ರಕರಣ ಏನಿದೆ, ಈ ಪ್ರಕರಣದಲ್ಲಿ PSI ಒಬ್ಬರೇ ಇದರ ತನಿಖಾಧಿಕಾರಿಯಾಗಿದ್ದಂಥ ಬ್ರಹ್ಮಾವರದ ಪೊಲೀಸರೊಬ್ಬರೇ ಇದರ ದೂರನ್ನು ಕೊಟ್ಟಿರುವಂತ ಕಾರಣದಿಂದಾಗಿ ಆವತ್ತು ಪೊಲೀಸರು ಹೋದಾಗ ಅವರು ಸುಳ್ಳು ಹೇಳಿದ್ರು. ಅಂದ್ರೆ ಒಳಭಾಗದಲ್ಲಿ ಇದ್ರೂ ಕೂಡ ನಾನು ಹೊರಗಡೆ ಹೋಗಿದ್ದೀನಿ ಅನ್ನುವಂಥದ್ದನ್ನ ಅವರ ಕುಟುಂಬಸ್ಥರು ತಿಳಿಸ್ತಾರೆ. ಆ ಸಂದರ್ಭದಲ್ಲಿ ಒಂದಷ್ಟು ಜನ ಸೇರಿ ಅಲ್ಲಿ ಒಂದು ರೀತಿಯಾದಂತಹ ಗೊಂದಲದ ವಾತಾವರಣ ನಿರ್ಮಾಣ ಆಗುತ್ತೆ. ಆಗ ಮಟ್ಟಣ್ಣನವರ್, ಜಯನ್ ಸೇರಿದಂತೆ ಅನೇಕರ ವಿರುದ್ಧ ಪ್ರಕರಣ ದಾಖಲಿಸ್ತಾರೆ. ಅದ್ರ ಜೊತೆಗೆ ಆವತ್ತಲ್ಲಿ ಮತ್ತೆ ಸ್ವಲ್ಪ ಹೊತ್ತಾಗಿ ಅಲ್ಲಿಗೆ ಎಂಟ್ರಿ ಆದಂತ ತಿಮರೋಡಿ ವಿರುದ್ಧವೂ ಕೂಡ ಅಲ್ಲಿ ಪ್ರಕರಣವನ್ನ ದಾಖಲಿಸಲಾಗಿತ್ತು. ಹಾಗಾಗಿ ಈ ಮೂರು ಪ್ರಕರಣಗಳು ಕೂಡ ಬಹಳ ಇಂಪಾರ್ಟೆಂಟ್ ಆಗಿರುವಂತಹ ಪ್ರಕರಣಗಳು. ಪೊಲೀಸರು ತಮ್ಮ ಪ್ರೊಸೀಜರ್ಗಳನ್ನು ಮುಗಿಸಬೇಕಾದ್ರೆ ಯಾರು ಆರೋಪಿಗಳಿದ್ದಾರೆ ಅವರಿಗೆ ಆರಂಭಿಕ ಹಂತಗಳಲ್ಲಿ ನೋಟಿಸ್ ಕೊಡಬೇಕಾಗುತ್ತೆ. ನೋಟಿಸ್ ಅನ್ನ ಜಾರಿ ಮಾಡಿದ ಮೇಲೆಯೂ ಕೂಡ ಅವರು ವಿಚಾರಣೆಗೆ ಹಾಜರಾಗದಿದ್ರೆ ಅವರ ಬಂಧನ ಪ್ರಕ್ರಿಯೆಗಳಾಗುತ್ತೆ. ಆ ಎಲ್ಲ ಕಾರಣಗಳಿಂದಾಗಿ ಇವರು ಈ ಒಂದು ವಿಚಾರಣೆಗೆ ಕಳಿಸಿರ್ಬೋದು. ಅದರ ಜೊತೆಗೆ ಮತ್ತೊಂದು ಪ್ರಕರಣ ಇದೆ. ಅಂದ್ರೆ ಪ್ರಚೋದನಕಾರಿಯಾಗಿ ಹೇಳಿಕೆ ನೀಡಿದ್ದ ಪ್ರಕರಣದಲ್ಲೂ ಕೂಡ ಇಲ್ಲಿ ಆ ಒಂದು ಜಾಗದಲ್ಲಿ ನಿಂತು ಪ್ರಚೋದನಕಾರಿಯಾಗಿ ತಿಮರೋಡಿ ಹೇಳಿಕೆಯನ್ನು ಕೊಟ್ಟಿದ್ರು. ಆ ಪ್ರಕರಣದಲ್ಲೂ ಕೂಡ ಅವರ ವಿಚಾರಣೆ ನಡೆಯುವ ಸಾಧ್ಯತೆಗಳಿವೆ. ಅಂದ್ರೆ ಸಾಕಷ್ಟು ಪ್ರಕರಣಗಳು ಬೆಳ್ತಂಗಡಿ ಠಾಣೆಯಲ್ಲಿ ತಿಮರೋಡಿ ವಿರುದ್ಧ ಇರುವಂತದ್ದು. ಈ Dharmasthala case ಆದ ನಂತರವೂ ಕೂಡ ಅನೇಕ ಪ್ರಕರಣಗಳಲ್ಲಿ ತಿಮರೋಡಿ ಆರೋಪಿಯಾಗಿರುವಂತದ್ದು.
Okay,
ಹಾಗಾಗಿ ಅದರಲ್ಲಿ ವಿಚಾರಣೆಗೆ ಕರೆದಿರುವಂತಹ ಸಾಧ್ಯತೆಗಳಿರುವಂತದ್ದು. ಪ್ರಗತಿ.
thank you Bharat ನಿಮ್ಮೆಲ್ಲ ಡೀಟೇಲ್ಸ್ಗಾಗಿ.
ಇದು Asianet news network ಪ್ರಸ್ತುತಿ.